ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನಿವತ್ತು ಮಾಡ್ತಾ ಇದ್ದೇನೆ ಒಂದು ಕುರ್ಚಿ ಮೀನು. ನಮಗೆ ತೋರಿಸ್ತೇನೆ. ಅದರ ಹೆಸರು ನಂಗೆ ಗೊತ್ತಿಲ್ಲ. ನಮ್ಮ ಭಾಷೆಯಲ್ಲಿ ಕುರ್ಚಿ ಅಂತ ಹೇಳ್ತಾರೆ, ದೊಡ್ಡ ಕುರ್ಚಿ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಯಾವ ಥರ ಹೇಳೋದಂತ ಗೊತ್ತಿಲ್ಲ, ಸಾರಿ. ಅದರದ್ದು ಒಂದು ನಾನು ಫ್ರೈ ಮಾಡಿ ತೋರಿಸ್ತಾ ಇದ್ದೇನೆ. ಯಾವ ಮೀನು ಇದೇ ಥರ ಮಾಡಿದ್ರೂ ಪರವಾಗಿಲ್ಲ, ನಿಮಗೆ ಯಾವ ಮೀನುಂಟು ಅದು ಈ ಥರ ಮಾಡಿ ಒಂದು ಸತಿ ತುಂಬಾ ಟೇಸ್ಟ್ ಕೊಡುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೋಡಿ, ನಾನು ನಮ್ಮ ಒಂದು ನೇಬರ್ಸ್ ಕೊಟ್ಟಿದ್ದು, ದಿಲ್ಶದ್ ಅಂತ ಹೆಸರು ಅವರದ್ದು. ಅವರು ನನಗೆ ಈ ಮೀನು ಕೊಟ್ಟಿದ್ದು ಕೊಟ್ಟಿದ್ದಾರೆ. ಅವರು ಕೊಟ್ಟದಕ್ಕೆ ತುಂಬಾ thanks ಅವರಿಗೆ, ದೇವರು ಒಳ್ಳೆಯದು ಮಾಡಲಿ. ಸೊ ಈ ಮೀನು ನಾನು ಕಟ್ ಮಾಡ್ತಾ ಇದ್ದೇನೆ ನೋಡಿ. ಕಟ್ ಮಾಡಿ ತೊಳೆದು ತಗೊಂಡು ಬರ್ತಾ ಇದ್ದೇನೆ. ಅದನ್ನ ತಲೆ ಬೇರೆಯೇ ಇಟ್ಟಿದ್ದೇನೆ, ತುಂಡು ಬೇರೆಯೇ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಒಂದು ಚಮಚದಷ್ಟು ಹಳದಿ ಪೌಡರು ಮತ್ತು ಲಿಂಬೆ ರಸ ಹಾಕ್ತಾ ಇದ್ದೇನೆ. ನೀವು ಲಿಂಬೆ ರಸ ಬದಲು ಬೇಕಾದರೆ ನೀವು ಹುಳಿ ರಸ ಇಲ್ಲದ್ರೆ ವೆನಿಗರ್ ಹಾಕ್ಬೋದು. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ಡೀ ಫ್ರಿಜ್ಜೆಲ್ಲ ಕೆಳಗಡೆ ಇಟ್ಟು ಬಿಡಿ. ಒಂದು ಗಂಟೆ ಆದರೂ ಇಡಬೇಕು, ಯಾಕಂದರೆ ಇದು ಸ್ವಲ್ಪ ಚಪ್ಪೆ ಮೀನಲ್ವಾ. ಸೊ ಹಾಗಾಗಿ ಬೇರೆ ಮೀನೆಲ್ಲ ಅರ್ಧ ಗಂಟೆ ಇಟ್ಟರೂ ಪರವಾಗಿಲ್ಲ, ಬಟ್ ಇದು ಒಂದು ಗಂಟೆ ಆದರೂ ಇಡಬೇಕಾಗುತ್ತೆ. ಹಂಗೆ ಹೇಳ್ತಾರೆ, ಇದು ಚಪ್ಪೆ ಮೀನು ಅಂತ ಹೇಳ್ತಾರೆ. ಸೊ ಹಾಗಾಗಿ ತುಂಬಾ ಟೇಸ್ಟ್ ಕೊಡುತ್ತೆ ಇದು, ಬೇಗನೂ ಆಗುತ್ತೆ ನಿಮಗೆ, ಬೇಗನೂ ಟೇಸ್ಟೂ ಅಷ್ಟು ಕೊಡುತ್ತೆ, ಬೇಗನೂ ಮಾ ಫ್ರೈ ಆಗುತ್ತೆ. ಮಸಾಲೆ ಎಲ್ಲ ತುಂಬ ಲೇಟ್ ಆಗಲ್ಲ, ಆದಷ್ಟು ಬೇಗನೆ ಆಗುತ್ತೆ. ಹತ್ತು ಹದಿನೈದು ನಿಮಿಷದೊಳಗಡೆ ಆಗುತ್ತೆ. ತುಂಬ ಈಸಿನೂ ಉಂಟು ಮಾಡಲಿಕ್ಕೆ. ಸೊ ಇದೆಲ್ಲ ಈ ಥರ ಒಳ್ಳೆ ಮಿಕ್ಸ್ ಮಾಡಿ ನಾನು ತಲೆ ಬೇರೆಯೇ ಇಟ್ಟಿದ್ದೀನಿ, ಯಾಕಂದರೆ ತಲೆ ಅಂದರೆ ನನಗೆ ತುಂಬ ಇಷ್ಟ, ನನ್ನ ಮಗನಿಗೂ ಇಷ್ಟ, ಚಿಕ್ಕ ಮಗನಿಗೆ. ಸೊ ನಾನು ತೆಂಗಿನ ಎಣ್ಣೆ ಒಂದು ಫ್ರೈ ಪ್ಯಾನಲ್ಲಿ ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಅದೇ ಫ್ರೈ ಪ್ಯಾನಿಗೆ ಸ್ವಲ್ಪ ಹಾಕ್ತಾ ಇದ್ದೇನೆ ನಾನು, ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೇನೆ. ಅದಕ್ಕೆ ಒಂದು ಚಮಚದಷ್ಟು ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಖಾರ ಉಂಟು, ಅದಕ್ಕೆ ನಾನು ಒಂದೇ ಚಮಚ ಹಾಕಿದೆ. ಖಾರ ಇಲ್ಲಾದರೆ ಸ್ವಲ್ಪ ಜಾಸ್ತಿ ನೀವು ಹಾಕ್ಕೊಳ್ಬೋದು. ನಾ ಇದು ನಾಲ್ಕು ಮೀನಿದ್ದು ಮಾಡ್ತಾ ಇದ್ದೇನೆ. ಅದು ಒಳ್ಳೆಯಿಂದ ಫ್ರೈ ಮಾಡಲಿ, ಒಂಥರ ಒಳ್ಳೆಯಿಂದ ಫ್ರೈ ಮಾಡಿದರೆ ಆಯಿತು. ಸ್ವಲ್ಪ ನೀರು ಹಾಕಿ ಫ್ರೈ ಮಾಡ್ತಾ ಹೋಗಿ, ಇಲ್ಲಾಂದರೆ ಅದು ಕಪ್ಪು ಕಲರ್ ಆಗುತ್ತೆ. ನಾನು ಯಾವ ಥರ ಫ್ರೈ ಮಾಡ್ತಿದ್ದೆ ನೋಡಿ, ನೀವು ಅದೇ ಥರ ಫ್ರೈ ಮಾಡಿ, ಓಕೆನಾ? ಸ್ವಲ್ಪ ನೀರು ಹಾಕಿ ಹಾಕಿ ಫ್ರೈ ಮಾಡ್ತಾ ಹೋದರೆ ಅದರ ಹಸಿ ವಾಸನೆ ಎಲ್ಲ ಹೋಗಿ ತುಂಬಾ ಒಂದು ಟೇಸ್ಟ್ ಕೊಡುತ್ತೆ ಮೀನಿದ್ದು ಫ್ರೈ. ಒಂದು ಸತಿ ಮಾಡಿ ಟ್ರೈ ಮಾಡಿ, ಓಕೆನಾ?
ನೋಡಿದಿರಲ್ಲ, ನಾನು ಯಾವ ಥರ ಮಾಡ್ತಿದ್ದೆ ಅದೇ ಥರ ಮಾಡ್ಕೊಳ್ಳಿ. ತುಂಬ ಈಸಿ ಇರುತ್ತೆ, ಜಾಸ್ತಿ ಏನೂ ಇಲ್ಲ. ಐದು ಹತ್ತು ನಿಮಿಷದ ಒಳಗಡೆ ಆಗುತ್ತೆ. ನೀವು ಫ್ರೈ ಮಾ ಫ್ರೈ ಮೇಲೆ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ನಾನು ವಿಡಿಯೋ ಸ್ಕಿಪ್ ಮಾಡಲಿಲ್ಲ ಫ್ರೈ ಮಾಡುವಾಗ, ಯಾಕಂದರೆ ಅದಂದರೆ ಸ್ವಲ್ಪ ಆಚೆ ಈಚೆ ಮಾಡಿದರೆ ಅಷ್ಟು ಗೊತ್ತಾಗಲ್ಲಲ್ವ, ಒಳ್ಳೆ ಫ್ರೈ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗಬೇಕಲ್ವ. ಸೊ ಹಾಗೆ ಆಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫ್ರೈ ಮಾಡ್ತಾ ಹೋಗಿ. ಮೀನದು ಫ್ರಿಜ್ಜಲ್ಲಿ ಇರಲಿ. ಒಂದು ಗಂಟೆ ನಾನು ಆಯಿತು, ಒಂದು ಗಂಟೆ ಮೇಲೆ ನಾನು ಈ ಥರ ಮಸಾಲ ಮಾಡ್ತಾ ಇದ್ದೇನೆ. ನೀವು ಯಾವ ಮೀನು ಬೇಕಾದ್ರೂ ಮಾಡ್ಬೋದು, ಇದೇ ಮೀನು ಅಂತಲ್ಲ, ಯಾವ ಮೀನು ನಿಮಗೆ ಇಷ್ಟ ಆ ಮೀನು ಈ ಥರ ಮಾಡಿ ನೋಡಿ ಆಯಿತಾ. ಮತ್ತೆ ಕಮೆಂಟ್ ಮಾಡಿ ನನಗೆ, ನನ್ನ ಹುಡುಕಿ ಬಂದು ಕಮೆಂಟ್ ಮಾಡ್ತೀರ, ಅಷ್ಟೊಂದು ರುಚಿ ಕೊಡುತ್ತೆ. ನಾನು ಸ್ವಲ್ಪ ನೀರು ಹಾಕಿ ಇದೇ ಥರ ಬಾಯ್ಲ್ ಮಾಡಲಿಕ್ಕೆ ಬಿಡ್ತಾ ಇದ್ದೀನಿ. ನಾನು ಅದಕ್ಕೆ ಹಾಕ್ತಾಯಿದ್ದೇನೆ ಸಣ್ಣ ತುಂಡು ಮಾಡಿ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಬೇಕಾದರೆ ಜಿಂಜರು ಹಾಕ್ಬೋದು, ನಾನು ಹಾಕಲಿಲ್ಲ. ಶುಂಠಿ ಬೇಕಾದರೆ ಹಾಕ್ಬೋದು. ನಾನು ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿದ್ದೇನೆ. ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿ ಹಾಕಿ ಅದನ್ನು ಒಳ್ಳೆ ಫ್ರೈ ಆಗಲಿ, ಅದರದ್ದು ಹಸಿ ವಾಸನೆ ಎಲ್ಲ ಹೋಗಲಿ. ನೋಡಿ, ಈಗ ನಾನು ಹಾಕ್ತಾ ಇದ್ದೇನೆ ಟೊಮೆಟೊದ್ದು ಪ್ಯೂರಿ. ಒಂದು ಎರಡು ಟೊಮೆಟೊ ನಾನು ಮಿಕ್ಸರಲ್ಲಿ ಹಾಕಿ ಸಣ್ಣ ರುಬ್ಬಿ ತಗೊಂಡು ಬಂದು ಅದಕ್ಕೆ ಹಾಕ್ತಾ ಇದ್ದೇನೆ. ಅದ್ರದ್ದು ಹಸಿ ವಾಸನೆ ಹೋಗಬೇಕು, ಅದಕ್ಕೂ ನಾನು ಸ್ವಲ್ಪ ನೀರು ಹಾಕಿ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಒಳ್ಳೆ ಹಸಿ ವಾಸನೆ ಹೋಗಲಿ, ಟೊಮೆಟೊದ್ದು ಪ್ಯೂರಿ ಹಾಕ್ತಾ ಇದ್ದೇನೆ.
ಯಾಕಂದರೆ ಹಸಿ ವಾಸನೆ ಇರುತ್ತಲ್ವ ಟೊಮೆಟೊದು, ಅದನ್ನು ಒಳ್ಳೆ ಸ್ಮೆಲ್ಲೆಲ್ಲ ಹೋಗಿ. ಮತ್ತು ಅದಕ್ಕೆ ಸ್ವಲ್ಪ ರುಚಿಗೆ ಬೇಕಷ್ಟು ಸ್ವಲ್ಪ ಉಪ್ಪು ಹಾಕ್ತಾರೆ, ಯಾಕಂದರೆ ನಾವು ಮೀನಿಗೆ ಉಪ್ಪು ಹಾಕಿದ್ದೇವೆ, ಸ್ವಲ್ಪ ಮಸಾಲೆಗೆ ಉಪ್ಪು ಬೇಕಲ್ವಾ. ಸೊ ಹಾಗಾಗಿ ನಾನು ಹಾಕ್ತಾ ಇದ್ದೇನೆ. ತುಂಬ ಈಸಿ ಉಂಟು, ಒಳ್ಳೆ ಫ್ರೈ ಮಾಡೋದ್ರ ಮೇಲೇ ಇರೋದು. ಸಾಮಾನೆಲ್ಲ ಕಮ್ಮಿ, ಜಾಸ್ತಿ ಏನಿಲ್ಲ. ಸ್ವಲ್ಪ ನಾನು ಪುದೀನ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನೋಡಿ, ಕಲರೆಲ್ಲ ಚೇಂಜ್ ಆಗುವ ತನಕ ನಾವು ಮಾಡಬೇಕು. ಫಸ್ಟ್ ಕಲರ್ ಯಾವ ಥರ ಇತ್ತು, ಈ ಕಲರ್ ನೋಡಿ ಯಾವ ಥರ ಆಗಿದೆ ಅಂತ ನೋಡಿ. ಎಲ್ಲ ಮಸಾಲೆ ನೀರೆಲ್ಲ ಒಣಗಿಸಿ ಈಗ ಮಸಾಲೆ ಥರ ಆಗಿದೆ, ನೋಡಿದ್ದೀರಲ್ವ. ನೋಡಿ ಮಸಾಲೆ ಯಾವ ಥರ ಉಂಟು ನೋಡಿ. ಇದೇ ಮಸಾಲೆಯಲ್ಲಿ ನೀವು ಊಟ ಮಾಡ್ಬೋದು, ಅಷ್ಟೊಂದು ಟೇಸ್ಟ್ ಇರುತ್ತೆ ಈ ಮಸಾಲೆ. ಇವಾಗ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಹುಡಿ ಹಾಕ್ತಾ ಇದ್ದೇನೆ ನಾನು. ಒಳ್ಳೆ ಫ್ರೈ ಆಗಲಿ. ಈ ಮಸಾಲೆಯಲ್ಲೇ ಎಷ್ಟು ಊಟ ಮಾಡ್ಬೋದು, ಅಷ್ಟೊಂದು ರುಚಿ ಇರುತ್ತೆ ಮಸಾಲೆನೇ. ಅದು ಮೀನು ಹಾಕಿದ ಮೇಲೆ ಕೇಳೋದು ಬೇಡ, ಅಷ್ಟೊಂದು ರುಚಿ ಇರುತ್ತೆ. ನೋಡಿ, ಈ ಥರ ಮೀನು ತೆಗೆದು ಅದನ್ನು ಹಿಂದೆಗಡೆಗೆ ಮಾಡಿ ಸೊ ಉಲ್ಟಾ ಮಾಡಬೇಕು. ಎಲ್ಲ ಮೀನನ್ನು ಅದೇ ಥರ ಮಾಡ್ತೀನಿ ನೋಡಿ, ಈ ಥರ ಮಾಡ್ತೀನಿ. ಮಾಡಿ ಅದನ್ನು ಉಲ್ಟಾ ಮಾಡಿ ಈ ಥರ ಇಡಬೇಕು. ಎಲ್ಲ ಮೀನನ್ನು ಅದೇ ಥರ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ತಲೆನೂ ಹಾಕ್ತಾ ಇದ್ದೀನಿ ಅದರೊಟ್ಟಿಗೆ ನೋಡಿ. ಎಲ್ಲ ಮೀನು ಈ ಥರ ಮಾಡಿ ಈ ಥರ ಫ್ರೈ ಮಾಡಿದರೆ ಆಯಿತು. ಎಲ್ಲ ನಾನು ಹಾಕಿ ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಮೀನು ಇಟ್ಟು ಇಟ್ಟ ಮೇಲೆ ಮತ್ತು ಸ್ವಲ್ಪ ಕಾಯಿ ಮೆಣಸು ಕಟ್ ಮಾಡಿ ಅದರ ಮೇಲೆ ನಾನು ಹಾಕ್ತಾ ಇದ್ದೇನೆ. ಒಳ್ಳೆ ಫ್ರೈ ಆಗಲಿ. ಫ್ರೈ ಆಗಿದ ನಂತರ ತಿರುಗಿಸಿ ಹಾಕಿದರೆ ಆಯಿತು.
ನೋಡಿ, ಫ್ರೈ ಆಯಿತು. ಈಗ ನಾನು ಅದನ್ನು ತಿರುಗಿಸ್ತಾ ಇದ್ದೇನೆ. ಒಂದು ಸೈಡ್ ಫ್ರೈ ಆಯಿತು. ಗ್ಯಾಸ್ ಫಾಸ್ಟಲ್ಲಿ ಇಡಿ, ಸ್ಲೋ ಇಡಬೇಡಿ. ನೋಡಿ, ಈ ಥರ. ಯಾಕಂದರೆ ಮಸಾಲೆ ಎಲ್ಲ ಬೆಂದಿದೆಯಲ್ವಾ, ಜಸ್ಟ್ ಮೀನು ಬೆಂದರೆ ಆಯಿತು ಅಷ್ಟೇ. ಯಾಕಂದರೆ ಇದು ಬೇಗ ಬೇಯುತ್ತೆ ಮೀನು, ಸ್ಮೂತ್ ಮೀನಲ್ವಾ. ನೋಡಿ, ಈ ಥರ ಮಾಡಿದರೆ ಆಯಿತು. ನನ್ನ ಮೀನು ಫ್ರೈ ರೆಡಿ ಆಯಿತು. ತುಂಬ ಟೇಸ್ಟಿಯಾದ ಒಂದು ಮೀನು ಫ್ರೈ ರೆಡಿ ಆಯಿತು ನನಗೆ. ನೋಡಿ, ಇದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾದರೆ ನೀವು ಹಾಕ್ಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.